ಸರ್ಕಾರ ವಿತ್ಡ್ರಾ ಬಳಿಕ ಕೇಸ್ ಲೋಕಾಯುಕ್ತಕ್ಕೆ ಹೋಗಿತ್ತು. ವಾಪಸ್ ಪಡೆದ ಬಳಿಕ ಸಿಬಿಐ ನೋಟಿಸ್ ನೀಡ್ತಿದೆ. ಕಾನೂನು ಹೋರಾಟ ಮಾಡ್ತೀನಿ ಎಂದ ಡಿಕೆ ಶಿವಕುಮಾರ್. ಶಾಸಕ ನಾರಾ ಭರತ್ ರೆಡ್ಡಿ ಮೇಲೆ ಇಡಿ ದಾಳಿ ಕೇಸ್, ಮೂವತ್ತೊಂದು ಲಕ್ಷ ಹಣ, ಹಲವು ದಾಖಲೆಗಳು ವಶ. ಬಳ್ಳಾರಿ, ಬೆಂಗಳೂರು, ಕೊಪ್ಪಳ, ಆಂಧ್ರದಲ್ಲಿ ಶೋಧ ಎಂದು ಇಡಿ ಟ್ವೀಟ್. ತುಮಕೂರು ಲೋಕಸಭೆ ಬಿಜೆಪಿ ಟಿಕೆಟ್ಗೆ ಮತ್ತೆ ಪೈಪೋಟಿ. ವಿ ಸೋಮಣ್ಣ ಹೊರಗಿನವರಲ್ಲ, ಜಿಲ್ಲೆಯ ಕೆಲಸಗಾರ. ಟಿಕೆಟ್ ಆಕಾಂಕ್ಷಿ ಸೋಮಣ್ಣ ಪರ ಬಸವರಾಜ್ ಬ್ಯಾಟಿಂಗ್. ಸಿಲಿಂಡರ್ ಸ್ಫೋಟ, ಕುಸಿದು ಬಿದ್ದ ಮನೆಯ ಮನೆಯಲ್ಲಿ ಯಾರೂ ಇಲ್ಲದ ಪರಿಣಾಮ ತಪ್ಪಿದ ಅವಘಡ. ಕಾವೇರಿ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿ ಘಟನೆ. ಭೂಗಳ್ಳರಿಗೆ ಬಿಸಿ ಮುಟ್ಟಿಸಿದ ಬಿಬಿಎಂಪಿ, ಎಂಬತ್ತೈದು ಕೋಟಿ ಮೌಲ್ಯದ ಆಸ್ತಿ ವಶ. ಬ್ಯಾಟರಾಯನಪುರದ ವಾರ್ಡ್ಗಳಲ್ಲಿ ಜೆಸಿಬಿಗಳ ಘರ್ಜನೆ.